ಇವರದೇ ಇನ್ನೊಂದು ಮುಕ್ತಕ, ಹಾಡುತ್ತಿರುವವರು ಬೆಳವಾಡಿ ಅಶ್ವತ್ಥನಾರಾಯಣ. ಮಲೆನಾಡ ಕುಡಿ ವೆಂಕಟಪ್ಪ ಕುಪ್ಪಳ್ಳಿಯಲಿ, ವೆಂಕಟಪ್ಪ ಕುಪ್ಪಳ್ಳಿಯಲಿ ಮಲೆನಾಡ ಕುಡಿ ನೆಲೆಯಾಗಿ ಭಾವದಲೆ, ನೆಲೆಯಾಗಿ ಭಾವದಲೆ ಹರಿಸಿದವರು. ಬೆಲೆಯ ಕಟ್ಟಲ ಸಾಧ್ಯ ತಲೆಗವರ ಕವಿಶಕ್ತಿ, ಬೆಲೆಯ ಕಟ್ಟಲ ಸಾಧ್ಯ ತಲೆಗವರ ಕವಿಶಕ್ತಿ, ಹೊಳೆಯ ಹರಿಸಿದ ಪರಿಗೆ ಧೀರ ತಮ್ಮಾಗ. ಮಲೆನಾಡ ಕುಡಿ ವೆಂಕಟಪ್ಪ ಕೊಪ್ಪಳ್ಳಿಯಲಿ ನೆಲೆಯಾಗಿ ಭಾವದಲೆ ಹರಿಸಿದವರು. ಬೆಲೆಯ ಕಟ್ಟಲ ಸಾಧ್ಯ ತಲೆಗವರ ಕವಿಶಕ್ತಿ, ಬೆಲೆಯ ಕಟ್ಟಲ ಸಾಧ್ಯ ತಲೆಗವರ ಕವಿಶಕ್ತಿ, ಹೊಳೆಯ ಹರಿಸಿದ ಪರಿಗೆಗೆ ಕವಿಶಕ್ತಿ, ಹೊಳೆಯ ಹರಿಸಿದ ಪರಿಗೆ ಧೀರ ತಮ್ಮಾಗ. ಮಲೆನಾಡ ಕೊಡಿ ವೆಂಕಟಪ್ಪ ಕೊಪ್ಪಳ್ಳಿಯಲಿ ನೆಲೆಯಾಗಿ ಭಾವದಲೇ ಹರಿಸಿದವರು. ಬೆಲೆಯ ಕಟ್ಟಲ ಸಾಧ್ಯ ತಲೆಗವರ ಕವಿಶಕ್ತಿ, ಹೊಳೆಯ ಹರಿಸಿದ ಪರಿಗೆ ಧೀರ ತಮ್ಮಾಗ, ಧೀರ ತಮ್ಮ. ಡಾಕ್ಟರ್ ಸುರೇಶ್ ನೆಗಳಗುಳಿರವರ ಮುಕ್ತಕ, ಹಾಡುತ್ತಿರುವವರು ಬೆಳವಾಡಿ ಅಶ್ವತ್ಥನಾರಾಯಣ. ಹತ್ತು ಮಕ್ಕಳ ಹೊತ್ತು ಹೆತ್ತು ಬೆಳೆಸಿಹ ನಾರಿಗೇತು ಸಾಂತ್ವನ ಹೆರಿಗೆ ನೋವನಿಳಿಸೆ ಹತ್ತು ಮಕ್ಕಳ ಹೊತ್ತು ಹೆತ್ತು ಬೆಳೆಸಿಹ ನಾರಿಗಿತ್ತು ಶ್ವಾಸಾಂತ್ವನ ಹೆರಿಗೆ ನೋವನಿಳೆಸೆಗೆ. ಒತ್ತೆ ಕಂದನ ಹೆತ್ತ ಒಬ್ಬಾಕೆ ನೀತಿಯನು ಇತ್ತ ಚಿತ್ತ ವಿಚಿತ್ರ ಧೀರತಮ್ಮ ಧೀರತಮ್ಮ. ಹತ್ತು ಮಕ್ಕಳ ಹೊತ್ತು ಹೆತ್ತು ಬೆಳೆಸಿಹ ನಾರಿಗೆತ್ತೋ ಸಾಂತ್ವನ ಹೆರಿಗೆ ನೋವನಿಳಿಸೆ. ಒತ್ತೆ ಕಂದನ ಹೆತ್ತ ಒಬ್ಬಾಕೆ ನೀತಿಯನು ಇತ್ತ ಚೇತ್ತ ವಿಚಿತ್ರ ಧೀರತಮ್ಮ ಧೀರತಮ್ಮ.